ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ಯಾವಾಗಿಂದ ಖಾತೆಗಳಿಗೆ ಬರುತ್ತೆ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ ಇದೆ. ಈಗಾಗಲೇ 19ನೇ ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಹಾಗೆ ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣವನ್ನ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾನೇ ಮುಖ್ಯ. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ, ಹಾಗೇನೆ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಸ್ನೇಹಿತರೆ, ಈಗ ಮತ್ತೊಂದು ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆ 19 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. 20ನೇ ಕಂತಿನ ಹಣ ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ? ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸರಿಯಾಗಿ ತಿಂಗಳು ತಿಂಗಳು ಹಾಕ್ತಾ ಇಲ್ಲ. ಸೊ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸರಿ ಈ ತರ ಹಣವನ್ನ ಹಾಕ್ತಾ ಇದ್ದಾರೆ. ಯಾವಾಗಿಂದ ಹಣ ಬರುತ್ತೆ ಒಂದಿಷ್ಟು ಗೊಂದಲ ಕೂಡ ಇದೆ. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡೋಣ. ಸ್ನೇಹಿತರೆ, ಒಂದು ವಿಚಾರವನ್ನ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಹಿಂದಿನ ವಿಡಿಯೋವನ್ನ ನೋಡಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಾನು ಒಂದು ಚಿಕ್ಕದಾಗಿರುವಂತ ಒಂದು ಸ್ಮಾಲ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ಬಿಸ್ನೆಸ್ ಅನ್ನೋದಕ್ಕಿಂತ ಇದನ್ನ ಒಂದು ಕೆಲಸವನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮನೆಯಲ್ಲೇ ಕುತ್ಕೊಂಡು ಸೀರೆ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಾಯ ಸಪೋರ್ಟ್ ನನಗೆ ತುಂಬಾನೇ ಇಂಪಾರ್ಟೆಂಟು. ಇದನ್ನ ನಾನು ಸೊ ನಿಮ್ಮೆಲ್ಲರ ಇಷ್ಟು ದಿನ ಏನ್ ಪ್ರೀತಿಯನ್ನ ಕೊಡ್ತಾ ಇದ್ದೀರಿ ಅದೇ ರೀತಿ ಪ್ರೀತಿ ಸಿಗತ್ತೆ ಅನ್ನೋ ಭಾವನೆಯಿಂದ ಈ ಕೆಲಸವನ್ನ ಮಾಡ್ಲಿಕ್ಕೆ ಕೈ ಹಾಕಿದ್ದೀನಿ. ಸೊ ಈ ಚಿಕ್ಕ ಕೆಲಸಕ್ಕೆ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾನೇ ಇಂಪಾರ್ಟೆಂಟು. ಸೊ ಇಲ್ಲಿ ನಾನು ನಿಮಗೆ 500 ರೂಪಾಯಿ ಸ್ಯಾರಿಯಿಂದ ಕೂಡ ಸಿಗತ್ತೆ. ಸೊ ನನ್ನಲ್ಲಿ ನಾನು ನಿಮಗೆ ಜಾಸ್ತಿ ಯಾವುದೇ ರೀತಿಯಾಗಿ ಜಾಸ್ತಿ ದುಡ್ಡನ್ನ ಹೇಳುವಂಥದ್ದು ಆ ರೀತಿ ಖಂಡಿತ ಇಲ್ಲ. ನೀವು ಹೊರಗಡೆ ಎಲ್ಲ ಒಂದೆರಡು ಕಡೆ ಎಲ್ಲ ಮೂರು ಕಡೆ ವಿಚಾರಿಸ್ಕೊಂಡು ಆಮೇಲೆ ನನ್ನ ಹತ್ರ ಬಂದು ನೀವು ಸ್ಯಾರಿಯನ್ನ ಪರ್ಚೇಸ್ ಮಾಡ್ಬೋದು. ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಇಲ್ಲಿ ಏನ್ ನನಗೆ ಸಿಕ್ಕಿರುತ್ತೋ ಅದೇ ಬೆಲೆಯಲ್ಲಿ ನಾನು ನಿಮಗೆ ಸೀರೆಯನ್ನ ಕೊಡ್ತಾ ಇದ್ದೀನಿ. ಅದಕ್ಕೂ ಕಡಿಮೆ ಬೆಲೆಯಲ್ಲಿ ಅಂತಲೇ ಹೇಳ್ಬೋದು. ನೀವು ಬೇರೆ ಕಡೆ ಆನ್ಲೈನಲ್ಲೆಲ್ಲ ನೋಡಿದ್ರೆ ಒಂದೊಂದು ಸೀರೆಗೆ 500 1000 ಎಕ್ಸ್ಟ್ರಾ ಹೇಳಿರ್ತಾರೆ. ಬಟ್ ನಾನು ಆ ಥರ ಖಂಡಿತ ಹೇಳೋದಿಲ್ಲ. ಸೊ ನಿಮಗೆ ಡೆಲಿವರಿ ಚಾರ್ಜಸ್ ಅನ್ನ ಮಾತ್ರ ಹೇಳ್ಬಿಟ್ಟು ಸೀರೆಯ ನಿಖರವಾದ ಬೆಲೆ ಏನಿರುತ್ತೆ, ಸೊ ನಾನು ತಂದಿರುವಂಥ ಪ್ರೈಸನ್ನು ನಿಮಗೆ ಕೊಡ್ಲಿಕ್ಕೆ ರೆಡಿ ಆಗಿದ್ದೀನಿ ಸ್ನೇಹಿತರೆ. ಸೊ ಆಲ್ರೆಡಿ ನಾನೀಗ ಸ್ಟಾರ್ಟ್ ಮಾಡಿದ್ದೀನಿ, ಒಂದೆರಡು ವಿಡಿಯೋವನ್ನು ಕೂಡ ಶೇರ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ದಯವಿಟ್ಟು ಹೋಗಿ ವಿಡಿಯೋನ ಚೆಕ್ ಮಾಡಿ. ವಿಡಿಯೋ ಲಿಂಕನ್ನು ನಾನು ಕಮೆಂಟ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಪ್ರತಿಯೊಬ್ಬರು ಕೂಡ ಹೋಗಿ ಚೆಕ್ ಮಾಡಿ, ಅಲ್ಲಿ ನೀವು ನೋಡಿ ಸೆಲೆಕ್ಟ್ ಮಾಡಿ. ಸೊ ನಿಮಗೆ ಇಷ್ಟವಾಗಿರುವಂತಹ ನೀವು ಸೀರೆಗಳನ್ನು ಪರ್ಚೇಸ್ ಮಾಡ್ಬೋದು. ವಾಟ್ಸಪ್ ನಂಬರ್ ಕೂಡ ಇಲ್ಲಿ ಹಾಕಿರ್ತೀನಿ ನೋಡಿ. ಸೊ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ಸಿಗತ್ತೆ. ಹೋಲ್ಸೇಲಲ್ಲೂ ಕೂಡ ನನ್ನಲ್ಲಿ ಅವೈಲೇಬಲ್ ಇದೆ. ಸೊ ಹೋಲ್ಸೇಲಲ್ಲಿ ಬೇಕಂದ್ರೆ ಹೋಲ್ಸೇಲಲ್ಲೂ ಕೂಡ ನೀವು ತೊಗೋಬೋದು, ಅಥವಾ ರಿಟೇಲಲ್ಲಿ ನಿಮಗೆ ಒಂದು ಸೀರೆ ಎರಡು ಸೀರೆ ಬೇಕು ಅಂದರೆ ಅಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಕಡಿಮೆ ಬೆಲೆಯಲ್ಲಿ ಸೀರೆಗಳು ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮೈಸೂರು ಸಿಲ್ಕ್ ಸ್ಯಾರಿ ಅನ್ನೋದು ಒಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೂ ರೇಷ್ಮೆ ಸೀರೆಗಳು ಟ್ರೆಂಡಿಂಗ್, ಅದರಲ್ಲೂ ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬಾನೇ ಚೆನ್ನಾಗಿ ಸಿಗ್ತಾ ಇದೆ. ಈಗ ನೀವು ನೋಡ್ಬೋದು, ಎಲ್ಲ ಕಡೆಯಲ್ಲೂ ಅಂಗಡಿಗಳಲ್ಲಿ ಎಲ್ಲ ಕಡೆಯಲ್ಲೂ ಬಂದಿದೆ. ನೀವು ಮಿನಿಮಮ್ ಅಂದರೆ 3000 ಮೇಲೇ ಇರುತ್ತೆ ಸೀರೆಗಳು. ಸೊ ನಿಮಗೆ 1000 ರೂಪಾಯಿಗೆ 800 ರೂಪಾಯಿಗೆಲ್ಲ ಸಿಗ್ತಾ ಇದೆ, ಬಟ್ ಅದಷ್ಟು ಚೆನ್ನಾಗಿಲ್ಲ ಕ್ವಾಲಿಟಿಗಳು. ಸೊ ನಾನಿಲ್ಲೊಂದು ಸೈಡಲ್ಲಿ ಒಂದು ಪಿಕ್ ಹಾಕಿರ್ತೀನಿ, ನೋಡ್ಬೋದು. ನಿಮ್ಗೆ ಇದೇ ಥರ ಇದು ನಾನು ಉಟ್ಕೊಂಡಿರೋದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ, ಬಟ್ ನಿಮ್ಗೆ ಅದೇ ಥರ ಡಿಟ್ಟು ಸ್ಯಾರಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಬಂದಿದೆ. ಅದ್ರ ಬೆಲೆ ಬಂದ್ಬಿಟ್ಟು ಸೊ 1850 ರೂಪಾಯಿ. ಅಂದರೆ ನಿಮಗೆ ಪ್ಲಸ್ ಡೆಲಿವರಿ ಚಾರ್ಜ್ 500 ಸೇರಿಬಿಟ್ಟು 1900 ರೂಪಾಯಿ ಆಗುತ್ತೆ ಅಷ್ಟೇ. ಸೊ ನಿಮಗೆ ಈ ಸೀರೆಗಳು ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವೆರೈಟಿ ಸ್ಯಾರಿಗಳು ಬೇಕು ಅಂದರೆ ಮಹಿಳೆಯರು ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ನೀವು ಸ್ಯಾರಿಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾರಾದರೂ ಸೀರೆ ಬಿಸ್ನೆಸ್ನ ಓನ್ ಆಗಿ ಪ್ರಾರಂಭ ಮಾಡಬೇಕು ಅಂತಿದ್ರ ಹೋಲ್ಸೇಲಲ್ಲಿ ಅಂದರೆ, ಸೊ ನೀವು ಕೂಡ ಪರ್ಚೇಸ್ ಮಾಡಿ, ನೀವು ಕೂಡ ವ್ಯಾಪಾರವನ್ನು ಮಾಡ್ಬೋದು ಮನೆಯಲ್ಲಿ. ಯಾಕಂದರೆ ಇದು ಕಡಿಮೆ ಬಂಡವಾಳ ಹಾಕಿ ಸೊ ಪರ್ಚೇಸನ್ನು ಮಾಡ್ಬೋದು. ಈಗ ಮಹಿಳೆಯರಿಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಎಲ್ಲರಿಗೂ ಕೂಡ ಸೀರೆ ತಗೋಬೇಕು ಅನ್ನೋದು ಭಾರಿ ಇಂಟ್ರೆಸ್ಟ್ ಇರುತ್ತೆ. ಅಥವಾ ಸಂಘದಲ್ಲೋ ಅಥವಾ ಅಕ್ಕಪಕ್ಕ ಮನೆಯಲ್ಲಿ ಯಾರು ಕೂಡ ಸೀರೆಗಳನ್ನ ತಗೊಂತಾರೆ. ದಯವಿಟ್ಟು ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಈ ಸೀರೆಗಳನ್ನ ಪರ್ಚೇಸ್ ಮಾಡಿ, ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಅದರಲ್ಲೂ ಕೂಡ ನಾನು ಹೋಲ್ಸೇಲಲ್ಲಿ ಕೊಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸ್ಮಾಲ್ ಆಗಿ ಒಂದು ಚಿಕ್ಕ ಕೆಲಸವನ್ನ ಪ್ರಾರಂಭ ಮಾಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇದೇ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ಯಾರಿಗಳು, ಹಾಗೇನೆ ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಅಂದ್ರೆ ಈಗ ನೋಡ್ಬೋದು, ಪೂರ್ತಿ ನಿಮಗೆ ಸ್ಯಾರಿಗಳು ಬಂದ್ಬಿಟ್ಟು ಗ್ರೀನ್ ಪಿಂಕ್ ಈ ತರ ಇರುತ್ತೆ. ಸೊ ಇಲ್ಲಿ ನಾನು ಹಾಕ್ತೀನಿ ಡಿಸ್ಪ್ಲೇ ಮೇಲೆ ನೋಡಿ. ಸೊ ಈ ತರ ಇದ್ದು ಕೆಳಗಡೆ ಚಿಕ್ಕದಾಗಿ ಮ್ಯಾಂಗೋ ಬಾರ್ಡರ್ ಬಂದಿರುತ್ತೆ. ಆ ಸೀರೆಗಳ ಬೆಲೆ ಬಂದ್ಬಿಟ್ಟು 1000 ರೂಪಾಯಿ ಮಾತ್ರನೇ, ಡೆಲಿವರಿ ಚಾರ್ಜ್ ಸೇರ್ಬಿಟ್ಟು 1000 ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ನೀವು ಕೆಳಗಡೆ ಕೊಟ್ಟಿರುವಂತಹ ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸೀರೆಗಳನ್ನ ಪರ್ಚೇಸ್ ಮಾಡಿ. ಹೋಲ್ಸೇಲಲ್ಲಿ ಬೇಕು ಅಂದ್ರೆ ಹೋಲ್ಸೇಲಲ್ಲೂ ಕೂಡ ಸಿಗುತ್ತೆ, ರಿಟೇಲಲ್ಲಿ ಬೇಕಂದ್ರೆ ರಿಟೇಲಲ್ಲೂ ಕೂಡ ಸಿಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಪರ್ಚೇಸ್ ಮಾಡಿ, ನೀವು ಕೂಡ ಸೀರೆಗಳನ್ನ ತಗೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಪರ್ಚೇಸ್ ಮಾಡಿ, ಅದ್ರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅನ್ಕೊಂತಾನೆ ಹೇಳ್ತಿದ್ದೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಏನಿದೆ, ಒಂದು ಸೀರೆಯನ್ನ ತಗೊಂಡು ನೋಡಿ, ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಇನ್ನೊಂದು ಸೀರೆ ಪರ್ಚೇಸ್ ಮಾಡಿ. ನಾನು ಒಂದೇ ಸೀರೆ 10 ಸೀರೆ ತಗೊಳ್ಳಿ, 20 ಸೀರೆ ತಗೊಳ್ಳಿ ಅಂತ ಖಂಡಿತ ಹೇಳ್ತಾ ಇಲ್ಲ. ಒಂದ್ ಸೀರೆ ತಗೊಂಡು ನೋಡಿ, ನಿಮ್ಗೆ ಇಷ್ಟ ಆದ್ರೆ ಡೆಫಿನೆಟ್ಲಿ ಆಗಿ ನೀವು ಇನ್ನೊಂದು ಸೀರೆ ಮತ್ತೊಂದು ಸೀರೆ ತಗೊಂಡೇ ತಗೊಂತೀರಾ. ಯಾಕಂದ್ರೆ ಕ್ವಾಲಿಟಿ ಕೂಡ ಅಷ್ಟು ಚೆನ್ನಾಗಿದೆ, ಸೀರೆಗಳು ಕೂಡ ಅಷ್ಟು ಆಸಾಮಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿದೆ. ಸೊ ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ ಮಾಡಿ ಎಲ್ಲರೂ ಕೂಡ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು. ಸೊ ಹಾಗೆ ನನ್ನ ವಿಡಿಯೋ ನೋಡ್ತಾ ಇರ್ಬೋದು ನೀವು, ಯಾರು ಹೆಂಡತಿಗೆ ಗಿಫ್ಟ್ ಕೊಡಿಸ್ಬೇಕಂತಿದ್ರೆ ಡೆಫಿನೆಟ್ಲಿ ತಗೊಳ್ಳಿ. ಹಾಗೇನೆ ಯಾರು ನಿಮ್ಮ ತಂಗಿಗೋ ಅಕ್ಕಂಗೋ ಏನೋ ಒಂದು ಗಿಫ್ಟ್ ಕೊಡಿಸ್ಬೇಕು ಅಂತ ಇದ್ರೆ ಸ್ಯಾರಿನ ಪರ್ಚೇಸ್ ಮಾಡಿ ಕೂಡ ಕೊಡಿಸ್ಬೋದು. ಅಥವಾ ನಿಮ್ಮ ಮನೇಲಿರುವಂಥ ನಿಮ್ಮ ಸಿಸ್ಟರ್ಸ್ಗೋ ಅಥವಾ ನಿಮ್ಮ ವೈಫ್ಗೋ ಏನಾದ್ರು ಒಂದು ಸ್ಮಾಲ್ ಒಂದು ಚಿಕ್ಕ ಕೆಲಸವನ್ನ ಈ ರೀತಿಯಾಗಿ ಅವರು ಏನಾದ್ರು ಸ್ವಂತವಾಗಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕಂತಿದ್ರೆ ಡೆಫಿನೆಟ್ಲಿ ಆಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲಲ್ಲೂ ಕೂಡ ಇವ್ರ ಹತ್ರ ಸಿಗತ್ತೆ. ಸೊ ನೀವು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಅಲ್ಲ, ನಾನೇ ಮಾಡ್ತಾ ಇರೋದು. ಸೊ ಅಕಸ್ಮಾತ್ ಏನಾದ್ರು ಡಿಫಾಲ್ಟ್ ಬಂತಂದ್ರೆ ನೀವು ನನ್ನನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, 100% ಚೆನ್ನಾಗಿದೆ ಸೀರೆಗಳು.
ತುಂಬ ಚೆನ್ನಾಗಿದೆ, ದಯವಿಟ್ಟು ಪರ್ಚೇಸ್ ಮಾಡಿ ಸೀರೆಗಳನ್ನ. ಸೊ ಈಗ ಗೃಹಲಕ್ಷ್ಮಿ ವಿಚಾರಕ್ಕೆ ಬರ್ಬೋದಾದ್ರೆ, ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರ ಭಾವಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಅದಕ್ಕೊಂದು ಇಷ್ಟು ಜನಕ್ಕೆ ನೆಗೆಟಿವ್ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಸೊ ಒಬ್ರೊಬ್ರು ಒಂದೊಂದು ರೀತಿ ಕೆಲಸವನ್ನ ಮಾಡ್ತಿರ್ತಾರೆ, ಪ್ರತಿಯೊಂದು ಕೆಲಸನೂ ಕೂಡ ಇಂಪಾರ್ಟೆಂಟೇ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಫ್ಯಾಮಿಲಿ ರೀತಿ ಇರೋದಕ್ಕೆ ನೀವು ನನ್ನ ಫ್ಯಾಮಿಲಿ ಕೂಡ, ಅದರಲ್ಲಿ ನೀವು ನನ್ನ ಜೊತೆ ನನ್ನ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದ್ರಲ್ಲಿ ನನಗೆ ಯಾವುದೇ ರೀತಿ ಮುಜುಗರ ಇಲ್ಲ, ಅಥವಾ ಸೊ ನಾನು ಯಾವುದೇ ರೀತಿ ತಪ್ಪನ್ನು ಕೂಡ ಮಾಡ್ತಾ ಇಲ್ಲ. ಇದರಲ್ಲಿ ನೀವು ಕೂಡ ಕೈ ಜೋಡಿಸ್ತೀರಾ, ಹಾಗೆ ನಿಮ್ಮ ಸಹಾಯ ನಂಗೆ ತುಂಬಾನೇ ಮುಖ್ಯ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಈಗ ಅದೆಲ್ಲ ರಾಘವೇಂದ್ರ ಸ್ವಾಮಿಯ ಕೃಪೆ, ಅದೆಲ್ಲ ಒಳ್ಳೇದಾಗತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸಹಕಾರ ನಂಗೆ ತುಂಬಾನೇ ಇಂಪಾರ್ಟೆಂಟು. ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಹಾಯ ಕೂಡ ನಂಗೆ ಇಂಪಾರ್ಟೆಂಟು ಅಂತ ಹೇಳ್ತಾ ಈಗ ಗೃಹಲಕ್ಷ್ಮಿ ಯೋಜನೆಗೆ ಬರೋದಾರೆ, ಗೃಹಲಕ್ಷ್ಮಿ ಯೋಜನೆ 18ನೇ ಕಂತು 19ನೇ ಕಂತು ರಿಲೀಸ್ ಆಯಿತು. 20ನೇ ಕಂತಿನ ಹಣ ಬಂದಿಲ್ಲ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಈ ತಿಂಗಳು ಬರಲ್ಲ, ಮುಂದಿನ ತಿಂಗಳಲ್ಲಿ ನಾವು ಹಣವನ್ನು ಹಾಕೋದು ಅಂತ. ಸೊ ಹಣ ಜಮಾ ಆಗತ್ತೆ. ಇನ್ನೊಂದು ವಿಚಾರವನ್ನ ಹೇಳ್ಬೇಕಂದ್ರೆ, ಪ್ರತಿ ತಿಂಗಳು ಹಣ ಬರುತ್ತೆ ಅನ್ನೋದು ಖಂಡಿತ ನಂಬಕ್ ಹೋಗ್ಬೇಡಿ. ಪ್ರತಿ ತಿಂಗಳು ಬರಲ್ಲ. ಸೊ 2 ತಿಂಗಳಿಗೋ 3 ತಿಂಗಳಿಗೋ ಒಂದೊಂದ್ಸರಿ ರಿಲೀಸ್ ಮಾಡ್ತಾ ಇದ್ದಾರೆ, ಅಥವಾ ತಿಂಗಳ ತಿಂಗಳ ಬಂದರೂ ಬರ್ಬೋದು. ಯಾಕಂದ್ರೆ ಈಗ ನೋಡ್ಬೋದು, ರೀಸೆಂಟಾಗಿ ಕೊರೋನಾ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಟೈಮಲ್ಲಿ ಏನಂದ್ರೆ ಸರ್ಕಾರದಲ್ಲಿ ಬಜೆಟ್ ಕೂಡ ಕಮ್ಮಿ ಇರುತ್ತೆ. ಯಾಕಂದ್ರೆ ಕೊರೋನಾ ಕೇಸ್ ಸ್ಟಾರ್ಟ್ ಆಗಿದೆ ಅಂತ ಈಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಸೊ ಈ ತರ ಡಿಲೇ ಕೂಡ ಆಗತ್ತೆ. ಆದಷ್ಟು ಹುಷಾರಿಂದ ಇರಿ. ಮನೇಲಿ ಮಕ್ಕಳು ವಯಸ್ಸಾದಂಥವ್ರಿದ್ರೆ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಸೊ ಹೊರಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಆರಾಮಾಗಿ ಓಡಾಡಿ ಅಂತ ಹೇಳ್ತೀನಿ. ಹಾಗೆ ತುಂಬಾ ಹುಷಾರಾಗಿಂದ ಓಡಾಡಿ. ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಸೊ ನಾನೊಂದು ವಿಡಿಯೋನ ನೋಡಿದೆ, ತುಂಬಾ ವಯಸ್ಸಾದವರು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಯಾರಿಗೂ ಕೂಡ ಫೋನ್ ಲಾಕ್ ಅನ್ನ ಇಟ್ಕೊಳ್ಬೇಡಿ. ಯಾಕಂದ್ರೆ ಒಂದು ವಿಡಿಯೋನ ಇದು ಆಲ್ರೆಡಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೇಳಿದ್ದಾರೆ ಇದ್ರ ಬಗ್ಗೆ. ಸೊ ಏನಂದ್ರೆ ತುಂಬಾ ವಯಸ್ಸಾದವ್ರು ಇದ್ರೆ ಫೋನ್ ಲಾಕ್ನ ಅವ್ರಿಗೆ ಇಟ್ಕೊಳ್ಬೇಡಿ. ಏನೋ ಅಕಸ್ಮಾತ್ ತಲೆ ಸುತ್ತ ಬಿದ್ರು ಅಥವಾ ಏನೋ ಒಂದು ಪೆಟ್ಟಾಯ್ತು ಅಥವಾ ಆಗತ್ತೆ ಅಂತಲ್ಲ ಆಯ್ತು ಅಂದಾಗ, ಸೊ ಈ ಫೋನ್ ಲಾಕ್ ಇದ್ರೆ ಏನಂದ್ರೆ ನಿಮ್ಗೆ ಈಗ ಏನೋ ಒಂದು ಪಾಸ್ವರ್ಡ್ ಇಟ್ಕೊಂಡಿರ್ತೀರಾ, ನಂಬರ್ ಇಟ್ಕೊಂಡಿರ್ತೀರಾ. ಸೊ ಈ ತರ ಇದ್ದಾಗ ಏನಂದ್ರೆ ಅವ್ರಿಗೆ ಪ್ಯಾಟರ್ನ್ ಇಟ್ಕೊಂಡಿರ್ತೀರಾ. ಈ ತರ ಇದ್ದಾಗ ಪಾಪ ಬಿದ್ದಾಗ್ಲೂ ಕೂಡ ಯಾರು ಮನೆಗೆ ಫೋನ್ ಮಾಡೋಣ ಅವ್ರಿಗೆ ಲಾಕ್ ಗೊತ್ತಿರಲ್ಲ. ಸೊ ಅದೇ ನೀವು ಬಯೋಮೆಟ್ರಿಕ್ ಇಟ್ರೆ ಆರಾಮಾಗಿ ತೆಗಿಬೋದು. ಸೊ ಈ ಫೋನ್ ಲಾಕ್ನ ಕಡಿಮೆ ಮಾಡಿ ಆದಷ್ಟು, ತುಂಬಾ ವಯಸ್ಸಾದವ್ರನ್ನ ಹೊರಗಡೆ ಕಳಿಸ್ಬೇಕಾದ್ರೆ. ಸೊ ಅದು ಆದಷ್ಟು ಹುಷಾರಾಗಿರಿ, ಕೊರೋನಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಆಲ್ರೆಡಿ ತುಂಬಾ ಕೇಸಸ್, 200ಕ್ಕೂ ಹೆಚ್ಚು ಕೇಸಸ್ಗಳಿದೆ ಅಂತ ಹೇಳ್ತಿದ್ದಾರೆ. ಸೊ ಇದು ಆದಷ್ಟು ಹುಷಾರಾಗಿರಿ, ಆದಷ್ಟು ಜಾಗೃತಕರ ಇರಿ. ಮಳೆಗಾಲದಲ್ಲಿ ಸ್ವಲ್ಪ ಥಂಡಿ ಶೀತ ಆಗೋದು ಕಾಮನ್, ಆದ್ರೆ ನಾವು ಹುಷಾರಾಗಿರೋದು ತುಂಬಾನೇ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೊ ದಯವಿಟ್ಟು ಇನ್ನೊಂದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತಾನೆ ಅನ್ಕೊಳ್ಳಿ ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟವಾದ ಒಂದು ಸೀರೆಯನ್ನು ಪರ್ಚೇಸ್ ಮಾಡಿ. ಸೊ ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ನಾನು ಕಂಟಿನ್ಯೂ ಮಾಡಲ್ಲ. ಸೊ ಇಷ್ಟ ಆದರೆ ತಗೊಳ್ಳಿ, ಬಟ್ ಇಷ್ಟ ಆಗುವಂಥ ಒಂದು ಸೀರೆಯನ್ನು ಪರ್ಚೇಸ್ ಮಾಡಿ, ಕ್ವಾಲಿಟಿ ನೋಡಿ, ನಿಮ್ಗೆ ಇಷ್ಟ ಆದರೆ ಖಂಡಿತ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ರಿಕ್ವೆಸ್ಟ್ ಮಾಡಿ ಹೇಳ್ತಿದ್ದೀನಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋಕ್ಕೆ ಹೇಳಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.